ನೋಡ್ರಿ ನೀವು ಆಲ್ಮೋಸ್ಟ್ ಒಂದು ಹದಿನೈದು ದಿನ ಇದ್ರಿ ಸೊ ಈಗ ಒಂದು ನಿಮಗೆ ಗೊತ್ತಿರ್ಬೋದು ಡಿ ಬಾಸ್ದು ಒಂದು ನಿನ್ನೆ ಒಂದು ಇದಾಯಿತು ಅಂದರೆ ಜೈಲು ವನವಾಸ ಅಂದರೆ ಅಲ್ಲಿ ನರಕನ ನೋಡೋಕ್ಕಾಗದೆ ಕೊನೆ ನನ್ನ ಬದುಕೋ ಆಸೆನೇ ಕಳ್ಕೊಂಡು ಒಬ್ಬ ನಟ ಏಕೆಂದರೆ ಸೂಪರ್ ಸ್ಟಾರು ಒಂದು ಐಷಾರಾಮಿ ಜೀವನವನ್ನು ಮಾಡಿದಂಥವ್ರು ನೂರಾರು ಜನ ಅಲ್ಲ ಲಕ್ಷಾಂತರ ಜನ ಅವರಿಗೋಸ್ಕರ ಪ್ರೀತಿ ಹಂಚುವಂಥ ಅಭಿಮಾನಿಗಳಿಟ್ಟುಕೊಂಡು ಇಷ್ಟೆಲ್ಲ ಇಟ್ಕೊಂಡು ಇಷ್ಟೆಲ್ಲ ಪ್ರೀತಿ ಇಟ್ಕೊಂಡು ಆ ನರಕಕ್ಕೆ ನನ್ನ ಬದುಕು ಆಸೆನೇ ಬೇಡ ನನಗೆ ವಿಷಯ ಕೊಟ್ಬಿಡಿ ಅಂತ ಕೇಳ್ಕೊಂಡ್ರು ಕೇಳಿಕೊಂಡ್ರು ವಿಚಾರ ಗೊತ್ತಿದೆ ಸೊ ಅಷ್ಟು ಹಿಂಸೆ ಇರುತ್ತಾ ಅಲ್ಲಿ ಇರುತ್ತೆ ಸರ್ ನಾ ಅಂದರೆ ಈಗ ನಿಮ್ಮ ಹತ್ರ ಮೊಬೈಲು ಗಿಬೈಲ್ ಎಲ್ಲ ಫ್ಯಾಮಿಲಿ ಎಲ್ಲ ಕಿತ್ಕೊಂಡು ನಾಲ್ಕು ಗೋಡೆ ಮಧ್ಯೆ ಇಟ್ಬಿಟ್ರೆ ಅಲ್ಲಿರೋರೆಲ್ಲ ಯಾರೂ ಹಣ ತಂದಿರಲ್ಲ ಎಲ್ಲ ಬರೀ ಕೊಲೆ ಮಾಡಿರೋ ಮಲ್ಕು ಮಾಡಿರೋರು ಬಂದಿರ್ತಾರೆ ಅವ್ರ ಮಧ್ಯೆ ಕಾಲ ಕಳೆಯೋಕಾಗಲ್ಲ ಮೈಂಡು ಒಂದೊಂದು ನಿಮಿಷಕ್ಕೂ ಏನಾನು ಅನ್ನಿಸ್ತಾ ಇರುತ್ತಲ್ಲ ಒಳಗಡೆ ನನಗೆ ಹದಿನೈದುಕ್ಕೆ ಅನಿಸಿದೆ ಅಂದರೆ ಪಾಪ ಅವ್ರಿಗೆ ಏನಂಗೆ ಅನಿಸಿದೆಯೋ ಗೊತ್ತಿಲ್ಲ ಪಾಪ ಬಟ್ ಆದಷ್ಟು ಬೇಗ ಅವರಿಗೆ ರಿಲೀಸ್ ಆಗಲಿ ಅವರು ರಿಲೀಸ್ ಆಗಲಿ ಕಾನೂನು ಏನಿದೆ ಅದನ್ನ ನಾನಿ ಅಷ್ಟೇ ಅಲ್ಲ ಆ್ಯಕ್ಚುಲಿ ಕೆಲವು ಬೇಸಿಕ್ ನೀಡ್ಸ್ ಅಂತ ಇರುತ್ತೆ ಜೈಲಲ್ಲಿ ಕೊಡೋ ಕೊಡುವಂಥದ್ದು ಸೊ ಅದನ್ನು ಕಟ್ ಮಾಡ್ತಾರೆ ಅಥವಾ ಹಿಂಗೆ ಎಲ್ಲರಿಗೂ ಇಲ್ಲ ಸರ್ ಊಟ ತಿಂಡಿ ಎಲ್ಲ ಮೂರು ಟೈಮ್ ಇದ್ದೇ ಇರುತ್ತೆ ಗಂಟೆಗೆ ಇರುತ್ತೆ ಹನ್ನೊಂದು ಗಂಟೆಗೆ ಇರುತ್ತೆ ಐದು ಇರುತ್ತೆ ನೈಟ್ ಊಟ ಇರಲ್ಲ ಐದು ಗಂಟೆಗೆ ಲಾಸ್ಟು ಮಾಮೂಲಿ ಏನು ಊಟ ಕೊಡಬೇಕು ಅದು ಕೊಡ್ತಾರೆ ಅಂದರೆ ಏನು ಅಂದರೆ ನಮಗೆ ಈ ಕನ್ಸು ಕಟ್ಕೊಂಡೆಲ್ಲ ಹೋಗಿರ್ತೀವಲ್ಲ ಹೊರಗಡೆ ಏನೋ ಒಂದು ಸಾಧನೆ ಮಾಡಿಲ್ಲ ಕನ್ಸು ಕಟ್ಕೊಂಡು ಏನೋ ಹೋದಾಗ ಒಳಗಡೆ ಮೈಂಡ್ ಸ್ವಲ್ಪ ಮಾನಸಿಕವಾಗಿ ಡಿಪ್ರೆಷನ್ ಲೆವೆಲಿಗೆ ಹೋಗ್ತಾ ಇರುತ್ತೆ ದಿನ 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 ಪಕ್ತರು ಯಾರೊಬ್ರು ರಿಲೀಸ್ ಆಗ್ತಾರೆ ನಮ್ಮ ಕಡೆಯರು ಯಾರೊಬ್ಬರಲ್ಲ ರಿಲೀಸ್ ಮಾಡ್ಸೋಕ್ಕೆ ಈ ಥರದ್ದೆಲ್ಲ ಆಗುತ್ತೆ ನಮ್ಮ ಲಾಯರ್ ಏನು ಮಾಡ್ತಾವ್ರೆ ಅಯ್ಯೋ ರಿಲೀಸ್ ಆಗ್ತವೆ ಯಾಕೆ ಬೇಲ್ ತೆಗೆಸೋಕೆ ಇರದೆಲ್ಲ ಯೋಚನೆಗಳು ಸ್ಟಾರ್ಟ್ ಆಗ್ತಿರುತ್ತೆ ಹೊರಗಡೆ ಸಿನಿಮಾಗಳು ಮಾಡ್ತಾ ಇರ್ತೀವಿ ಅದೆಲ್ಲ ಯೋಚನೆ ಇರುತ್ತೆ ಹಾಗಾಗಿ ಎಲ್ಲನೂ ಬಿಟ್ಟು ಕಳ ಕಳೆಯೋಕಾಗಲ್ಲ ಅದಕ್ಕೆ ನಾವು ಏನೇ ಕಷ್ಟ ಏನೇ ಇದ್ರು ಕೂಡ ಆದಷ್ಟು ಬೇಗ ಈ ಕೋರ್ಟು ಈ ಟೇಷನ್ನು ಈ ಲಾಯರ್ ಇವರಿಂದ ಸ್ವಲ್ಪ ಜಾಸ್ತಿ ದೂರ ಇರಬೇಕು ಬೇಗ ಕ್ಲಿಯರ್ ಮಾಡ್ಕೋಬೇಕು ಅದನ್ನು ಕ್ಲಿಯರ್ ಮಾಡ್ಕೊಳ್ಳಿಲ್ಲಾರ ನಾವು ಏನೂ ಮಾಡೋಕ್ಕಾಗಲ್ಲ ಸರ್ ಸೊ ಅಲ್ಲಿ ಏಕೆಂದರೆ ಬ್ಯಾರಕ್ ಅಂತ ಇರುತ್ತಂತೆ ಸೊ ಆ ಬ್ಯಾರಕ್ಕಿಂತ ಹೊರಗಡೆ ಬಿಡಲಿಲ್ಲ ಅಂದರೆ ಸೊ ತುಂಬ ಕಷ್ಟ ಆಗುತ್ತೆ ಅಥವಾ ಹೊರಗಡೆ ಎಲ್ಲ ಬಿಡ್ತಾರೆ ಯೂಶಲಿ ಇಲ್ಲ ಕೆಲವ್ರದ್ದೆಲ್ಲ ಈ ಸಜಾ ಅಂತ ಏನೋ ಇರುತ್ತೆ ಅಲ್ಲಿ ಆ ಥರದ ಕೈದಿ ಬೇರೆ ಮತ್ತು ಸಜಾ ಕೈದಿ ಆ ಥರ ಇರ್ತಾರೆ ಅವು ಕೆಲವ್ರಿಗೆಲ್ಲ ಏನು ಅಂದರೆ ಎರಡು ವರ್ಷ ಮೂರು ವರ್ಷ ಎಲ್ಲ ಎಮ್ಮೆ ಅಂತ ಹೇಳ್ಕೊತಾರೆ ನಾನು ನಾಲ್ಕು ವರ್ಷ ಹೊಡಿದ್ದೀನಿ ಐದು ವರ್ಷ ಹೊಡಿದ್ದೀನಿ ಅಂತಾರೆ ಅದು ಎಂಥ ಅಂದರೆ ಯಾರು ಫ್ಯಾಮಿಲಿ ಇರಲ್ಲ ಅವ್ರಿಗೆ ಕನ್ಸು ಇರಲ್ಲ ಏನೂ ಇರಲ್ಲ ಒಳಗಡೆ ತಿನ್ಕೊಂಡು ಉಂಡ್ಕೊಂಡು ಆರಾಮಾಗಿರ್ತಾರೆ ಬಟ್ ಕಲಾವಿದ್ರಿಗಲ್ಲ ಜೈಲು ಸವಾಸೆ ಅಲ್ಲ ಅದೇನಿದ್ರು ಒಂದು ಐದು ದಿವಸ ಹತ್ತು ದಿವಸ ಅದೇ ಎಷ್ಟು ಅದ್ರ ಮೇಲೆ ಇರೋಕ್ಕಾಗಲ್ಲ ಆದಷ್ಟು ಬೇಗ ಒಳ್ಳೆದಾಗಬೇಕಷ್ಟೇ ಸೊ ಅಲ್ಲಿ ಕೂತಿದ್ದಾಗ ನಮ್ಮ ಫ್ಯಾಮಿಲಿ ಏನು ಮಾಡ್ತಾ ಇದೆ ನನಗೆಲ್ಲ ಯೋಚನೆ ಸ್ಟಾರ್ಟ್ ಆಗುತ್ತೆ ದಿನ ದಿನ ಸ್ಟಾರ್ಟ್ ಆಗುತ್ತೆ ಯಾರೋ ಒಬ್ರು ಎಂಟ್ರಿ ಬಂದರೂ ನೋಡೋಕೆ ಅಂದರೆ ತುಂಬ ಖುಷಿ ಆಗುತ್ತೆ ಅವ್ರ ಹತ್ರ ಮಾತಾಡಕ್ಕೆ ಅರ್ಧ ಗಂಟೆ ಟೈಮ್ ಅಷ್ಟೇ ಅದರೊಳಗೆ ಮುಗಿಸ್ಕೊಬೇಕು ಅನ್ನ ಅವರೊಳಗಡೆ ಅವೆಲ್ಲ ಎಡ ಎಡಾನ್ಸ್ಬಿಡ್ತೀವಿ ಯಾವ ಶತ್ರುಗಳಿಗೂ ಬೇಡ ಜೈಲು ಸೊ ಅವ್ರ ವಿಚಾರಕ್ಕೆ ಬಂದಾಗ ಸೊ ಶಿವಣ್ಣವ್ರನ್ನ ನೀವು ಕ್ಷಮೆ ಕೇಳಿದ್ರಿ ಸೊ ಕ್ಷಮೆ ಕೇಳಿದ ತಕ್ಷಣ ಏನು ಹೇಳಿದ್ರು ಅವ್ರು ಬಿಡಮ್ಮ ಯಾಕಮ್ಮ ತಲೆ ಕೆಡಿಸ್ತೀಯ ಚೆನ್ನಾಗಿರು ಮಾಡು ಸಿನಿಮಾ ಮತ್ತೆ ಒಳ್ಳೇದಾಗಲಿ ಒಳ್ಳೆ ಸಿನಿಮಾ ಮಾಡು ಚೆನ್ನಾಗಿರು ಅಂತ ಹೇಳಿದ್ರು ಒಂದು ಆಶೀರ್ವಾದ ಮಾಡಿದ್ರು ನಂದು ಅವತ್ತಿಂದಲೇ ಸಿನಿಮಾ ಅನೌನ್ಸ್ ಮಾಡಬೇಕು ಅಂತ ನಾವು ಅನ್ಕೊಂಡಿದ್ರು ಸೊ ಅದಾದ್ಮೇಲೆ ನೀವು ಅಂದರೆ ಈ ಸ್ಟೆಪ್ಗಳನ್ನ ತೊಗೊಂಡಿದ್ದು ಹೌದು ಅವ್ರಿಗೆ ಕ್ಷಮಿಸೋವರೆಗೂ ನಾವು ಮಾಡ್ತಿರಲಿಲ್ಲ ಅವ್ರು ಕ್ಷಮಿಸಿದ್ದೀನಿ ಅಂತ ಅಂದಮೇಲೆ ನಾವು ಸಿನಿಮಾ ಅನೌನ್ಸ್ ಮಾಡಿದ್ದೆವು ಸೊ ಆ ಕ್ಷಮೆ ಕ್ಷಮೆ ಕೇಳುವರೆಗೂ ನಿಮ್ಮಲ್ಲಿ ಯಾವ ರೀತಿ ಅಂದರೆ ಈ ಮೂರು ಜನದ ಸ್ಟಾರ್ಗಳು ಅಂದರೆ ಎಲ್ಲರದ್ದು ಆಯ್ತು ಅವ್ರದ್ದು ಆಯಿತು ದರ್ಶನ್ ಸರ್ ದರ್ಶನ್ ಸರ್ ಫ್ಯಾನ್ಸ್ ಕಡೆಯಿಂದ ಎಲ್ಲ ಒಂದು ಸಿಕ್ತು ನನಗೆ ಶಿವಣ್ಣವರು ಅಂದರೆ ಸಿಕ್ತಿರಲಿಲ್ಲ ಅಂದರೆ ಅಲ್ಲಿ ಅಲ್ಲಿ ಇಲ್ಲಿ ಶೂಟಿಂಗ್ ಹೋಗಿರೋದ್ರಿಂದ ಅವರಿಗೆ ಕಾಯ್ದು ಕಾದು ಕಾಯ್ತಾನೆ ಇದ್ದು ಆಮೇಲೆ ಲಾಸ್ಟ್ ಮೂಮೆಂಟಲ್ಲಿ ನಮ್ಮ ಇವರು ಶಿವಕುಮಾರ್ ನಾಯಕ್ ಸರ್ ಕಡೆಯಿಂದ ಫೋನ್ ಮಾಡಿದೆ ಈಗ ಅಂತ ಆಯಿತು ಅಂತ ಆಮೇಲೆ ಸರಿ ಅಂದ್ಬಿಟ್ಟು ಇವರು ಎನ್ ಆರ್ ರಮೇಶಣ್ಣವರು ಮಾತಾಡಿಸಿದ್ರು ನನಗೆ ಧ್ರುವಣ್ಣವ್ರ ಕೇಳು ಮಾತಾಡಿಸಿದ್ರು ಆಮೇಲೆ ಕೆ ರಾಮನಾರಾಯಣ ಸರ್ ಕಡೆಯಿಂದ ಧ್ರುವವ್ರಿಗೂ ಮೆಸೇಜ್ ಮಾಡಿದ್ದೆ ಎಲ್ಲ ಆಗಿತ್ತು ಕೊನೆಯದಾಗಿ ಶಿವಣ್ಣ ಅವ್ರದ್ದು ಹೆಂಗೆ ಕ್ಷಮಿಸ್ದೆ ಹೆಂಗೆ ಸಿನಿಮಾ ಮಾಡೋದು ಹೆಂಗೆ ಹೆಂಗೆ ಅಂತ ಒಂದು ಸರಿ ಗಿಲ್ಟ್ ಕಾಡ್ತಾ ಇತ್ತು ಯಾವಾಗ ಯಾವ ಕ್ಷಮಿಸಿದೆ ಅಂದರೆ ಸಿನಿಮಾ ಓಕೆ ಕೊನೆಯದಾಗಿ ನಿಮ್ಮಂಥ ಯುವ ನಟರಗಳಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತಾರೆ ಏಕೆಂದರೆ ನಿಮ್ಮದು ಎಲ್ಲ ಅನುಭವ ಆಗಿದೆ ಯಾಕಂದರೆ ಒಳ್ಳೆ ಟ್ಯಾಲೆಂಟ್ ಇದೆ ನಿಮ್ಮಲ್ಲಿ ಒಳ್ಳೆ ಪ್ರತಿಭೆ ಇದೆ ಎಲ್ಲ ಇದೆ ಒಳ್ಳೆ ಸಿನಿಮಾ ಬಂತು ಸಿನಿಮಾನೂ ಅಂತ ಒಳ್ಳೆ ರೆಸ್ಪಾನ್ಸ್ ಬಂತು ಬಟ್ ಅಂಥ ಟೈಮಲ್ಲಿ ಕೆಟ್ಟ ಕೆಟ್ಟಗಳಿಗೆ ಬಂತು ಸೊ ಯುವ ನಟರಿಗೆ ಏನು ಕಿವಿ ಮಾತು ಹೇಳೋಕ್ಕೆ ಇಷ್ಟಪಡ್ತಾರೆ ಇವ ನಟರಿಗೆ ಏನು ಹೇಳೋಕ್ಕಾಗಲ್ಲ ನನ್ನದು ಏನು ನಡೆದಿದೆ ಅದು ಬರೀ ವೀಡಿಯೋಗಳು ನೋಡ್ಕೊಂಡ್ರೆ ಸಾಕು ಅವರೇ ಕಲ್ತ್ಕೊ ಬರ್ತಾರೆ ಯಾರ ಜೊತೆ ಹೆಂಗೆ ಮಾತಾಡಬೇಕು ರೆಕಾರ್ಡ್ ಆಗ್ತಾವ ಹೆಂಗೆ ಹೆಂಗೆ ಕರ್ತವೆ ಎಲ್ಲ ಹುಷಾರಾಗಿರ್ಬೇಕು ಅಂತ ಹೇಳ್ತೀನಿ ಮತ್ತು ಇವಾಗ ಒಂದು ಹೊಸ ಹೆಜ್ಜೆ ಅಂದರೆ ಏನು ಕಷ್ಟ ದಿನಗಳನ್ನ ಕಳ್ಕೊಂಡು ಹೊಸ್ದಾಗಿ ಎರಡು ಸಿನಿಮಾನ ಲಾಂಚ್ ಮಾಡಿ ಮೀನ್ಸ್ ಟೈಟಲ್ ಲಾಂಚ್ ಮಾಡಿದ್ರೆ ಏನಿದೆ ನೆಕ್ಸ್ಟ್ ಯಾವ ಸಿನಿಮಾ ರಿಲೀಸ್ ಆಗುತ್ತೆ ನೆಕ್ಸ್ಟ್ ವಿಚಾರಣೆ ರಿಲೀಸ್ ಆಗುತ್ತೆ ಅದಾದ್ಮೇಲೆ ಮುತ್ತರ ಸರ್ ರಿಲೀಸ್ ಆಗುತ್ತೆ ಮುತ್ತಾರ ಈಗ ವಿಚಾರಣೆ ಶೂಟಿಂಗ್ ಎಲ್ಲ ಕಂಪ್ಲೀಟ್ ಶೂಟಿಂಗ್ ಕಂಪ್ಲೀಟ್ ಓಕೆ ಏನು ಸ್ಟೋರಿ ಸಬ್ಜೆಕ್ಟ್ ಇಟ್ಕೊಂಡು ಮಾಡಿದ್ರು ಸರ್ ಅದು ಒಂದು ಸಸ್ಪೆನ್ಸ್ ಆಗಿದೆ ಒಂದು ಒಂದು ಜೈಲಲ್ಲಿ ಒಂದು ಜೈಲು ನಡೆಯುವಂಥ ಒಂದು ಕತೆ ಅದು ವಿಚಾರಣೆ ಇದು ಸ್ವಲ್ಪ ಹಳ್ಳಿಯಲ್ಲಿ ಒಂದು ಕಾಮಿಡಿಯಾಗಿ ಹೋಗಿ ಒಂದು ಮಾಸಲ್ಲಿ ಎಂಟು ಕೊಡುತ್ತೆ ಸೊ ಇದು ಹಳ್ಳಿ ಸಬ್ಜೆಕ್ಟ್ ಸೊ ವಿಚಾರಣೆ ಜೈಲು ಅಂತ ಅಂದರೆ ಈ ಕಾನ್ಸೆಪ್ಟ್ ಮುಂಚೆನೇ ಗೊತ್ತಿತ್ತು ಇಲ್ಲ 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 ಇದು ಈಗ ನಡೆದಿರೋದು ಕತೆ ಇದು ಮುಂಚೆನೇ ಶೂಟಿಂಗ್ ಮುಗಿಸಿದ್ದು ಈಗ ಈಗ ನಿಮ್ಮ ಜೀವನದಲ್ಲಿ ನಡೀತು ಇದಕ್ಕಿಂತ ಮುಂಚೆ ಶೂಟಿಂಗ್ ಸೊ ಇದಕ್ಕೂ ಅದಕ್ಕೂ ಏನು ಇಲ್ಲ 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 ಮತ್ತು ಈಗ ನೋಡಿ ಯಾವುದೇ ಆಗಲಿ ಕಷ್ಟ ದಿನಗಳು ಬಂದಾಗ ಮನುಷ್ಯನಿಗೆ ಪ್ರತಿಯೊಬ್ಬರು ಆಲುಗಳ ಕಲ್ಲು ಒಂದು ಥರ ಹಾಕ್ತಾರೆ ಸೊ ಇಂಥದ್ದು ದಿನಗಳಲ್ಲಿ ನಿಮಗೆ ನಿಮ್ಮ ಹಿತಶತ್ರುಗಳು ಯಾರು ಆಮೇಲೆ ನಿಮ್ಮ ಒಂದು ಜೊತೆ ಇದ್ದವರು ಈ ಥರ ಎಲ್ಲ ಮಾಡಿದ್ರು ಅಂತ ಅನ್ನೋದೇನಾದ್ರೂ ಮನವರಿಕೆ ಆಯ್ತಲ್ಲ ನಿಮಗೆ ಯಾರು ಏನೇ ಮಾಡಿದರೂ ಕೂಡ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಅಂದ್ಕೊಂಡಿದ್ದೀನಿ ಅವ್ರು ಮಾಡಿದಕ್ಕೆ ತಾನೆ ನನಗೂ ಒಂದು ಸ್ವಲ್ಪ ಮುಂದಕ್ಕೆ ಹೆಂಗಿರಬೇಕು ಅಂತ ಗೊತ್ತಾಗಿದ್ದು ಹಂಗಾಗಿ ಅವರಿಗೆಲ್ಲ ಥ್ಯಾಂಕ್ಸ್ ಹೇಳ್ತೀನಿ ಅಲ್ಲ ಯಾಕೆ ಆ್ಯಕ್ಚುಲಿ ಏನಾಗುತ್ತೆ ಅಂತಂದರೆ ನಮ್ಮ ಜೊತೆನೇ ಇರ್ತಾರೆ ಸೊ ಅವರು ನಮ್ಮನ್ನು ಯಾವಾಗ ಎಲ್ಲಿ ಓಡಿಬೇಕು ಅಲ್ಲಿ ಹೊಡಿತಾರೆ ಸೊ ಆ ಥರದ ದಿನ ಅನುಭವ ಆಯಿತಾ ಅಥವಾ ನಮ್ಮ ನನ್ನಲ್ಲಿ ಏನೋ ತಪ್ಪು ಮಾಡಿದ್ರೆ ಅದನ್ನು ಬದಲಾವಣೆ ಮಾಡ್ಕೋಬೇಕು ಅಂತ ಅನಿಸ್ತಾ ಏನಾಯಿತು ಇದೆಲ್ಲ ಇಲ್ಲ ಸರ್ ಆ ಥರದ್ದು ಇದ್ದಾಗಲೇ ನಾವು ಬೆಳೆಯೋಕಾಗೋದು ಅಂತ ನಾನು ಅನ್ಕೊಂತೀನಿ ಅಷ್ಟೇ ಬೇರೆ ಏನಿಲ್ಲ ಬಟ್ ಅವ್ರ ಮೂಲಕ ಎಲ್ಲರೂ ಮೀಟ್ ಮಾಡಿದ್ದೀನಿ ಬಟ್ ಅದು ನೆಗೆಟಿವ್ ಆಗಿ ಮೀಟ್ ಮಾಡಿದ್ದೀನಿ ಅದು ಪ್ರಾಬ್ಲಮ್ ಬಟ್ ಮುಂದಿನ ದಿನಗಳಲ್ಲಿ ನಾವು ರಾಷ್ಟ್ರವಾದ್ ಬೆಳ್ಕೊಂಡು ಹೋಗ್ತೀನಿ ಅಷ್ಟೇ ಯಾಕೆಂದ್ರೆ ನೀವು ಮತ್ತೆ ಅದನ್ನು ನೆನಪು ಮಾಡೋದು ತುಂಬ ಯಾಕೆ ಆದ್ರೂ ಏಕೆಂದ್ರೆ ಆ ದಿನಗಳು ಬೇರೆಯವ್ರಿಗೆ ಬರಬಾರ್ದು ಅಂತಂದ್ರೆ ನಿಮ್ಮಲ್ಲಿ ಏನೆಲ್ಲ ಚೇಂಜಸ್ ಮಾಡ್ಕೊಂಡ್ರಿ ನಮ್ಮಲ್ಲಿ ಯಾರು ಸಹವಾಸ ಮಾಡಬೇಕು ಯಾರು ಸಹವಾಸ ಮಾಡಬಾರ್ದು ಅನ್ನೋದು ಮಾತಾಡ್ಬೇಕಾದ್ರೆ ಎಷ್ಟು ಮಾತಾಡಬೇಕು ಯಾರು ಆಶೀರ್ವಾದ ಇರಬೇಕು ಯಾರು ಬೆಳೆಯೋಕ್ಕೆ ಯಾರು ಸಪೋರ್ಟ್ ಬೇಕು ಅಷ್ಟು ಮಾತ್ರ ನಾವು ಥಿಂಕ್ ಮಾಡಿದರೆ ಕೆಲಸ ಆಗುತ್ತೆ ಅಷ್ಟೇ ಹುಷಾರಾಗಿ ಹೆಜ್ಜೆ ಇಡಬೇಕು ಅಂತ ಅಷ್ಟೇ ಅಷ್ಟೇ ಥ್ಯಾಂಕ್ ಯು ಆಲ್ ದ ಬೆಸ್ಟ್ ಫಸ್ಟ್ ಆಫ್ ಆಲ್ ನಿಮಗೆ ಹ್ಯಾಪಿ ಬರ್ತ್ಡೇ ಸೊ ಈ ಬರ್ತ್ಡೇ ಇಂದ ನಿಮ್ಮ ಜೀವನ ತುಂಬ ಚೆನ್ನಾಗಿರಲಿ ಸೊ ನೆಕ್ಸ್ಟ್ ಒಳ್ಳೆ ಸ್ಟಾರ್ ಆದ್ಮೇಲೆ ಮೀಟ್ ಆಗುತ್ತೆ ಅವಕಾಶ